ನಮಸ್ತೆ, ಭಾಷಾಲೋಕಕ್ಕೆ ಸ್ವಾಗತ. ಬೇಸಿಗೆ ಕಾಲದಲ್ಲಿ ತಂಬುಳಿ ರೆಸಿಪಿಗಳಿಲ್ಲದಿದ್ದರೆ ಹೇಗೆ? ಪ್ರತಿ ಮನೆಗಳಲ್ಲಿ ತಂಬುಳಿ ಮಾಡ್ತಾ ಇರ್ತೇವೆ. ಹಾಗೆ ನಾನಿವತ್ತು ಎರಡು ತಂಬುಳಿ ರೆಸಿಪಿಗಳನ್ನು ತಂದಿದ್ದೇನೆ. ಈಗ ತಿಮರೆ ತಂಬುಳಿಯನ್ನು ಮಾಡುವ. ಇದಕ್ಕೆ ನೋಡಿ, ತಿಮರೆಯನ್ನು ಕೊಯ್ದುಕೊಳ್ತಾ ಇದ್ದೇನೆ. ಇದು ನಾನು ಇಲ್ಲಿ ನಮ್ಮ ಮನೆ ಹತ್ತಿರವೇ ಗೋಣಿಯಲ್ಲಿ ಬೆಳೆಸಿರುವಂಥದ್ದು. ಇದು ಕೂಡ ಹಾಗೆ ನಮ್ಮ ಮನೆ ಹತ್ತಿರವೇ ನಾವು ನೆಟ್ಟಿ ಬೆಳೆಸುವುದರಿಂದ ನಮಗೆ ತುಂಬ ಅನುಕೂಲ ಆಗ್ತದೆ. ನಮಗೆ ಮಣ್ಣಿನಲ್ಲಿ ನೆಟ್ಟರೆ ಏನಾಗ್ತದೆ ಅಂದರೆ ಅದು ಕೆಲವೊಮ್ಮೆ ನಮಗೆ ಕಾಣಲಿಕ್ಕೆ ಸಿಗುವುದೇ ಇಲ್ಲ, ಅಳ್ದೇ ಹೋಗ್ತದೆ. ಹಾಗೆ ನಾನು ಏನು ಮಾಡ್ತೇನೆ ಅಂದರೆ ಹೀಗೆ ಮಣ್ಣು ಗೋಣಿಯಲ್ಲಿ ತುಂಬಿಸಿ ಅದು ನೆಟ್ಟು ಇಟ್ಟುಕೊಳ್ತೇನೆ. ನಮಗೆ ಬೇಕಾದಾಗ ತಂಬುಳಿ ಮಾಡಲಿಕ್ಕೆ ಆಗಿರ್ಬೋದು, ತಿನ್ನಲಿಕ್ಕಾಗಿರ್ಬೋದು, ಹೀಗೆ ಅಡುಗೆಗೆ ಉಪಯೋಗಿಸಲಿಕ್ಕೆ ನಮಗೆ ಸುಲಭ ಆಗ್ತದೆ ನೋಡಿ. ಹಾಗಾಗಿ ನಮ್ಮ ಮನೆ ಹತ್ತಿರವೇ ಬೆಳೆಸಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಹೀಗೆ ನೋಡಿ, ಈಗ ತಂಬುಳಿಗೆ ಕೊಯ್ದುಕೊಳ್ತೇನೆ. ಬೇರು ಸಹಿತ ಸಮೂಲ ಹಾಕಿದರೆ ಒಳ್ಳೆಯದಾಯ್ತಾ. ಹಾಗೆ ಸಮೂಲ ಹಾಕ್ಲಿಕ್ಕೆ ಹೊರಟ್ರೆ ಇಲ್ಲಿ ಗಿಡವೇ ಇರಲಿಕ್ಕಿಲ್ಲ. ಹಾಗೆ ನಾನು ಸೊಪ್ಪನ್ನು ಮಾತ್ರ ಹಾಕ್ತಾ ಇದ್ದೇನೆ ನೋಡಿ. ಎಲ್ಲ ಕೊಯ್ದುಕೊಳ್ತಾ ಇದ್ದೇನೆ. ಈಗ ಇಷ್ಟು ಸಾಕು ನನಗೆ, ನನಗೆ ಒಬ್ಬಳಿಗೆ ಮಾಡ್ತಾ ಇರೋದು ಇಲ್ಲಿ ನೋಡಿ. ಅದನ್ನೀಗ ಚೆನ್ನಾಗಿ ತೊಳೆದುಕೊಳ್ಬೇಕು. ಹಾಗೇನು ತುಂಬ ಸ್ವಲ್ಪ ಧೂಳಿರ್ತದಷ್ಟೇ, ಚೆನ್ನಾಗಿ ತೊಳೆದುಕೊಂಡ್ರೆ ಆಯಿತು. ಈಗ ನೋಡಿ, ಇದಕ್ಕೆ ಬೇಕಾಗಿರುವಂಥದ್ದು ತಿಮರೆ, ತೆಂಗಿನ ತುರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳು ಮೆಣಸು ಹಾಕ್ತಾ ಇದ್ದೇನೆ ಇಲ್ಲಿ. ಈಗ ಇದನ್ನು ಮಿಕ್ಸಿಗೆ ಹಾಕಿಕೊಳ್ಬೇಕು. ಸ್ವಲ್ಪವೇ ಆದ ಕಾರಣ ಅದು ಮಿಕ್ಸಿಯಲ್ಲಿ ಸಣ್ಣ ಆಗಲಿಕ್ಕೂ ಕಷ್ಟ ಆಗ್ತದೆ. ಈಗ ಸ್ವಲ್ಪ ಮೊಸರು ಅಥವಾ ಮಜ್ಜಿಗೆ, ತುಂಬ ಹುಳಿ ಇರಬಾರ್ದು ಮಜ್ಜಿಗೆ, ಅದೇ ದಿವಸದ ಮಜ್ಜಿಗೆಯನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನುಣ್ಣಗೆ ಎಷ್ಟು ಸಾಧ್ಯ ಉಂಟು ನೋಡಿ ಅಷ್ಟು ನುಣ್ಣಗೆ ಕಡ್ದುಕೊಳ್ತಾ ಇದ್ದೇನೆ ಈಗ. ಅದು ನುಣ್ಣಗೆ ಆದಷ್ಟು ರುಚಿ ಜಾಸ್ತಿ ತಂಬುಳಿ ಯಾವತ್ತು. ನೋಡಿ ಎಷ್ಟು ಹಸುರು ಹಸುರಾಗಿರ್ತದೆ. ಇದರ ಇದನ್ನು ತಿಂದರೆ ನಮ್ಮ ಜೀವನ ಕೂಡ ಹಸುರಾಗಿರ್ತದೆ ನೋಡಿ. ನುಣ್ಣಗೆ ಆಗಿದೆ ಈಗ. ಈಗ ಯಾವ ಪಾತ್ರೆ ಬೇಕೋ ಆ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಹಾಕಿಕೊಳ್ತಾ ಇದ್ದೇನೆ. ಇದು ತುಂಬ ದಪ್ಪ ದಪ್ಪ ಇರಲಿಕ್ಕಿಲ್ಲ, ಸ್ವಲ್ಪ ನೀರಿನಾಗಿ ಇರ್ತದೆ. ನೀರು ನೀರಿದ್ದರೆ ಒಳ್ಳೆಯದು, ತುಂಬ ನೀರಲ್ಲ. ತಂಬುಳಿ ಯಾವತ್ತು ನೋಡಿ ಈ ಹದಕ್ಕಿದ್ದರೆ ಒಳ್ಳೆಯದು. ಮತ್ತು ನಿಮಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಳ್ಬೋದು. ನಾವೇ ಯಾವತ್ತು ಹೀಗೆ ಮಾಡಿರುವಂಥ ಇದು ಕುಡಿಲಿಕ್ಕೂ ಕೂಡ ಒಳ್ಳೆಯದಾಗ್ತದೆ.
ನೋಡಿ, ಈಗ ರೆಡಿಯಾಗಿದೆ. ಇದಕ್ಕೆ ಈಗ ಒಗ್ಗರಣೆ, ತುಪ್ಪದ ಒಗ್ಗರಣೆಯನ್ನು ಮಾಡಿಕೊಳ್ಳುವ. ತಂಬುಳಿಗೆ ಯಾವತ್ತೂ ತುಪ್ಪದ ಒಗ್ಗರಣೆ ಅಥವಾ ಬೆಣ್ಣೆ ಒಗ್ಗರಣೆ ಹಾಕಿದರೆ ಒಳ್ಳೆಯದಾಗ್ತದೆ. ಸಿಂಪಲಾಗಿ ತುಪ್ಪ, ಸಾಸಿವೆ, ಜೀರಿಗೆ ಹಾಕ್ತಾ ಇದ್ದೇನೆ, ಒಣಮೆಣಸು ಇಷ್ಟು ಹಾಕಿ ಒಂದು ಸಿಂಪಲಾಗಿ ಒಗ್ಗರಣೆ ಕೊಟ್ಟರೆ ಅದರ ರುಚಿಯೇ ಬೇರೆ. ತಂಬುಳಿ ಮಾತ್ರ ಇದ್ದರೆ ಸಾಕು ಊಟಕ್ಕೆ. ಒಗ್ಗರಣೆ ಕೊಟ್ಟ ಮೇಲೆ ಅದರ ಪರಿಮಳ ಇನ್ನೂ ಹೆಚ್ಚಾಗ್ತದೆ, ರುಚಿ ಕೂಡ ಹಾಗೆ. ಒಗ್ಗರಣೆಯಲ್ಲಿ ಅದರ ರುಚಿ ಇರುವಂಥದ್ದು ಅಂತ ಹೇಳ್ಬೋದು. ನೋಡಿ, ಈಗ ಪರಿಮಳವಾದ ಆರೋಗ್ಯಕರವಾದ ಹಸಿರಾದ ತಂಬುಳಿ ರೆಡಿಯಾಗಿದೆ ನೋಡಿ. ಕುಚ್ಚಲಕ್ಕಿ ಅನ್ನ, ಪಲ್ಯ, ತಂಬುಳಿ, ಉಪ್ಪಿನಕಾಯಿ ಜೊತೆ ಊಟ ಮಸ್ತ್. ಪುನರ್ಪುಳಿ ತಂಬುಳಿ ಇದು ನನ್ನ ತಾಯಿ ಮನೆಯಲ್ಲೆಲ್ಲ ಮಾಡ್ತಾರೆ ಈ ತಂಬುಳಿ. ಅದಕ್ಕೆ ನೋಡಿ, ಒಣಗಿಸಿಟ್ಟಿರುವಂತಹ ಪುನರ್ಪುಳಿಯ ಸಿಪ್ಪೆಯನ್ನು ತಗೊಳ್ಬೇಕು, ಅದನ್ನು ನೆನೆ ಹಾಕಿರಬೇಕು. ಈಗ ಮಿಕ್ಸಿ ಜಾರಿಗೆ ತೆಂಗಿನ ತುರಿ, ನೆನೆ ಹಾಕಿದಂತಹ ಪುನರ್ಪುಳಿಯ ಸಿಪ್ಪೆಯನ್ನು ಹಾಕಬೇಕು. ಮತ್ತು ಕಾಳು ಮೆಣಸನ್ನು ಸ್ವಲ್ಪ ತೆಕ್ಕೊಳ್ತೇನೆ. ಜೀರಿಗೆ ನಾನಿಲ್ಲಿ ಹಾಕಲಿಲ್ಲ. ಹಾಗೆ ಮೊಸರು ಅಥವಾ ಮಜ್ಜಿಗೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಹಾಕ್ತಾ ಇದ್ದೇನೆ. ಮತ್ತೆ ಕೂಡ ಹಾಕ್ಬೋದು. ಈಗ ಇದನ್ನು ನುಣ್ಣಗೆ ಕಡ್ದುಕೊಂಡು ಬರಬೇಕು. ಅದು ತುಂಬ ಸ್ವಲ್ಪವೇ ಸ್ವಲ್ಪ ಇರುವ ಕಾರಣ ಅದು ಎಷ್ಟು ಕಡ್ದಿದೆ ನಾನು, ಆದರೆ ನುಣ್ಣಗಾಗಲೇ ಇಲ್ಲ ನೋಡಿ. ಅದರ ಬ್ಲೇಡಿಗೆ ಸಿಕ್ಕದ ಕಾರಣ ಅದು ಸಣ್ಣವೇ ಆಗಲಿಲ್ಲ ನೋಡಿ. ಈ ರೀತಿಯಾಗಿ ತರಿ ತರಿಯಾಗಿಯೇ ಇದೆ. ಹಾಗಾಗಿ ನಾನು ಅದನ್ನು ಸೋಸಿಕೊಳ್ತೇನೆ. ನಿಮಗೆ ಸ್ವಲ್ಪ ಜಾಸ್ತಿ ಇದೆ ಅಂತಾದರೆ ಅದು ಬ್ಲೇಡಿಗೆ ಸಿಕ್ಕಿ ನುಣ್ಣಗೆ ಆಗ್ತದೆ. ನುಣ್ಣಗೆ ಆದರೆ ಹಾಗೆ ಹಾಕಿಕೊಳ್ಬೋದು. ನಾನಿಲ್ಲಿ ನುಣ್ಣಗೆ ಆಗದ ಕಾರಣ ಅದು ಬಾಯಿಗೆ ಸಿಗ್ತದೆ ಅಂತ ಹೇಳಿ ಅದನ್ನು ಸೋಸಿಕೊಳ್ತೇನೆ. ಸ್ವಲ್ಪ ನೀರನ್ನು ಹಾಕಿ ನೋಡಿ, ಈ ರೀತಿ ಸೋಸಿಕೊಳ್ತಾ ಇದ್ದೇನೆ. ನೀವು ಹೇಗೆ ನುಣ್ಣಗೆ ಬಂದರೆ ಸೋಸುವ ಅವಶ್ಯಕತೆ ಇರುವುದಿಲ್ಲ. ಅದು ಹಳತ್ತಲ್ಲ, ಆಮೇಲೆ ಪುನರ್ಪುಳಿಯ ಸಿಪ್ಪೆ ಉಂಟಲ್ಲ, ಅದು ಹಳತ್ತು ಎರಡು ವರ್ಷ ಹಿಂದಿಂದು. ಈಗ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ರೆಡಿಯಾಗಿದೆ ಸೋಸಿದಾಗ. ಅದಕ್ಕೆ ಬೇಕಿದ್ದರೆ ಬೆಲ್ಲ ಹಾಕ್ಬೋದು. ಈ ಪುನರ್ಪುಳಿ ಯಾವುದೇ ಐಟಮಿಗೆ ಬೆಲ್ಲ ಹಾಕಿದರೆ ತುಂಬ ರುಚಿ ಬರ್ತದೆ. ಹಾಗೆ ನಾನು ಬೆಲ್ಲವನ್ನು ಹಾಕಿಕೊಳ್ತಾ ಇದ್ದೇನೆ. ಬೆಲ್ಲ ಬೇಕಾದರೆ ಹಾಕ್ಬೋದು, ಬೇಡದಿದ್ದರೆ ಹಾಕದೆ ಕೂಡ ಇರ್ಬೋದು. ನಾನಿಲ್ಲಿ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಈ ವರ್ಷದ ಪುನರ್ಪುಳಿ ಸಿಪ್ಪೆ ಆದರೆ ಇನ್ನೂ ಚೆನ್ನಾಗಿ ಕಲರ್ ಬರ್ತದೆ ತಂಬುಳಿ. ಈಗ ಇದಕ್ಕೂ ಹಾಗೆ ಸಿಂಪಲ್ ಆದ ಒಂದು ತುಪ್ಪದ ಒಗ್ಗರಣೆ. ತಂಬುಳಿಗೆ ಸಾಮಾನ್ಯವಾಗಿ ಎಲ್ಲ ತಂಬುಳಿಗೂ ಸಾಮಾನ್ಯ ಒಂದೇ ಥರ ಇರ್ತದೆ ಒಗ್ಗರಣೆ. ತುಪ್ಪ, ಸಾಸಿವೆ, ಜೀರಿಗೆ, ಒಣಮೆಣಸು. ಹಾಗೆ ಇದಕ್ಕೆ ಇಂಗಿನ ಅವಶ್ಯಕತೆ ಎಲ್ಲ ಇರುವುದಿಲ್ಲ, ನಾವೆಲ್ಲ ಹಾಕುವುದಿಲ್ಲ, ಹಾಕುವವರು ಹಾಕಿಕೊಳ್ಬೋದು. ಬೆಳ್ಳುಳ್ಳಿ ಎಲ್ಲ ಬೇಕಾದರೆ ಹಾಕಿಕೊಳ್ಬೋದು. ಈಗ ಒಗ್ಗರಣೆ ಕೊಟ್ಟರೆ ಆಯಿತು ನೋಡಿ.
ಆ ಜೀರಿಗೆ ಹೇಳುವಂಥದ್ದು ತಂಬುಳಿ ಎಲ್ಲ ತಂಬುಳಿಗಳಿಗೂ ಒಂದು ಸೆಟ್ ಆಗ್ತದೆ, ಅಷ್ಟು ಒಂದು ಇದಾಗುವಂಥದ್ದು. ನೋಡಿ, ಈಗ ಈ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ತಂಬುಳಿ, ತುಂಬ ರುಚಿಯಾಗಿ ಬಂದಿತ್ತು. ನೋಡಿದ್ರಲ್ಲ ಎರಡು ತಂಬುಳಿ ರೆಸಿಪಿಗಳು, ನೀವು ಕೂಡ ಮಾಡ್ತೀರಾ? ಯಾವೆಲ್ಲ ತಂಬುಳಿ ಮಾಡ್ತೀರಿ ಅಂತ ಹೇಳಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.